ನಮಸ್ಕಾರ ವೀಕ್ಷಕರೇ, NK ನ್ಯೂಸ್ಗೆ ತಮಗೆಲ್ಲ ಸ್ವಾಗತ. ಬೆಳಗಾವಿ ಜಿಲ್ಲೆಯ bailhongal ತಾಲೂಕಿನ ಗ್ರಾಮ ಪಂಚಾಯಿತಿ ನೇಸರಗಿಯಲ್ಲಿ ಇಂದು ಕೂಸಿನ ಮನೆ ಕೇಂದ್ರಕ್ಕೆ ತರಬೇತುದಾರರ ತಂಡ ಭೇಟಿ ನೀಡಿತು. ಈ ಸದರಿ ಕೇಂದ್ರವನ್ನ ಗ್ರಾಮ ಪಂಚಾಯಿತಿ ಅಧ್ಯಕ್ಷರು ನಿಂಗಪ್ಪ ಮಾಳನ್ನವರ್ ಉದ್ಘಾಟಿಸಿದರು. ಮುಖ್ಯ ಅತಿಥಿಗಳಾಗಿ ವಿಜಯ್ ಪಾಟೀಲ್, ಸಹಾಯಕ ನಿರ್ದೇಶಕರು ಹಾಗೂ ಸರ್ವ ಸದಸ್ಯರು, ಶಿಶು ಅಭಿವೃದ್ಧಿ ಇಲಾಖೆಯ ತರಬೇತುದಾರರು ಹಾಗೂ ಕೇರ್ ಟೇಕರ್ಸ್ಗಳು ಒಟ್ಟು 40 ಜನರು ಹಾಜರಿದ್ದರು ಮತ್ತು ತಾಲೂಕಾ ಪಂಚಾಯತ್, ಗ್ರಾಮ ಪಂಚಾಯತ್ ಸಿಬ್ಬಂದಿಗಳು ಹಾಜರಿದ್ದರು. ಶಿಶು ಅಭಿವೃದ್ಧಿ ಇಲಾಖೆಯ ತರಬೇತುದಾರರು ಶ್ರೀಮತಿ ಆಶಾ ಗುರುಪುತ್ರ ಮತ್ತು ಶಾಂತಾ ಅರಬಳ್ಳಿಯವರು ಎಲ್ಲ ತರಬೇತುದಾರರಿಗೆ ಕೂಸಿನ ಮನೆಯ ಕುರಿತು ಹಾಗೂ ಸ್ವಚ್ಛತೆ, ಮಕ್ಕಳ ಕಾಳಜಿ ಹಾಗೂ ಆರೈಕೆ, ದೈನಂದಿನ ಚಟುವಟಿಕೆಗಳು ಮತ್ತು ಪ್ರತಿದಿನದ ಆಹಾರ ಪದ್ಧತಿಗಳು ಹಾಗೂ ಮಕ್ಕಳ ದಾಖಲಾತಿ ನಿರ್ವಹಣೆ, ಆರೋಗ್ಯ ಶುಚಿತ್ವ ಮತ್ತು ಶಿಶು ಪಾಲನೆಗಳ ಸಂಪೂರ್ಣವಾದ ತರಬೇತಿಯನ್ನ ಕ್ಷೇತ್ರ ಭೇಟಿಯ ರೂಪದಲ್ಲಿ ನೇಸರಗಿ ಗ್ರಾಮ ಪಂಚಾಯಿತಿ ವ್ಯಾಪ್ತಿಯ ಕೂಸಿನ ಮನೆಗೆ ಬಂದು ಪ್ರಾಯೋಗಿಕವಾಗಿ ವಿವರಿಸಿದರು. ತಾಲೂಕಾ ಪಂಚಾಯತ್ ಐಇಸಿ ಸಂಯೋಜಕರು ಎಸ್ವಿ ಹಿರೇಮಠ, ಆಡಳಿತ ಸಹಾಯಕರು ಭಾರತಿ ದೊಡ್ಡಗೌಡರ್ ಹಾಗೂ ಬೇರ್ಫೂಟ್ ಟೆಕ್ನಿಷಿಯನ್ಸ್ಗಳು, ಗ್ರಾಮ ಕಾಯಕ ಮಿತ್ರ ಮತ್ತು ಗ್ರಾಮ ಪಂಚಾಯತ್ ಸಿಬ್ಬಂದಿಗಳು ಹಾಜರಿದ್ದರು. ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಿದರು.